Hi, welcome back to my channel Door to Nature Food and More. ಇವತ್ತಿನ ದಿನ ಈಗ ನಾನು ಏನು ತಿಂದು ತೋರಿಸ್ತಾ ಇದ್ದೀನಿ ಅಂದರೆ ಮಾವಿನ ಹಣ್ಣಿನಿಂದ ಹೋಳಿಗೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಮೈದಾ ತೊಗೊಂಡಿದ್ದೀನಿ ನಾನು ಪೂರ್ತಿ. ಬೇಕಾದರೆ ನೀವು ಇದು ಗೋಧಿ ಹಿಟ್ಟು ತೊಗೋಬೋದು ಅಥವಾ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾನ ಹಾಕ್ಬೋದು. ನಾ ಮಾತ್ರ ಪೂರ್ತಿ ರವೆ ಮೈದಾ ಹಿಟ್ಟೇ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು, ಎಣ್ಣೆ ಮತ್ತೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಮೊದಲು ಚೆನ್ನಾಗಿ ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡು ಆಮೇಲೆ ಎಣ್ಣೆ ನೀರು ಹಾಕಿ ಹಾಕಿ ಸ್ವಲ್ಪ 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 ಹಂಚ್ಕೊತ ಹೋಗಿ ಇದು ಚಪಾತಿ ಮಾಡ್ತೀವಲ್ಲ ಆ ಹದಕ್ಕಿಂತನೂ ಸ್ವಲ್ಪ ಅಳ್ಕಿರ್ಬೇಕದು, ತೆಳುವಾಗಿರಬೇಕು. ಆ ರೀತಿ ಇದನ್ನು ಕಲಸಿ ಒಂದು ಎರಡು ತಾಸು ಏನು ಮಾಡಬೇಕು, ನೆನೆಲಿಕ್ಕೆ ಬಿಡಬೇಕು. ಈಗ ಮಾವಿನ ಹಣ್ಣಿನ ಹೋಳಿಗೆ ಮಾಡಿ ಮಾಡಬೇಕಲ್ಲ, ಅದಕ್ಕೆ ನಾನು ಅದ್ರ ಹೂರಣ ಹೆಂಗೆ ಮಾಡ್ಕೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಒಂದು ಅಲ್ಫೆನ್ಸೋ ಮ್ಯಾಂಗೋ ಇರ್ತದಲ್ಲ, ಅದನ್ನು ನಾನು ಹಿಂಡಿದ್ದೀನಿ. ಈಗಿಲ್ಲ ಹಿಂಡಿಬಿಟ್ಟು ಅದಕ್ಕೆ ರೆಡ್ಡು ಕಲ್ ಸಕ್ಕರೆ ಇರ್ತದಲ್ಲ, ಆ ಸಕ್ಕರೆ ಕೂಡಿಸಿದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಬಾರೀಕ್ ರವೆ ಅಂದರೆ ಚಿರೋಟಿ ರವೆ ಏನದಲ್ಲ ಅದನ್ನು ಹುರ್ಕೋತಾ ಇದ್ದೀನಿ ನಾನು ಈಗ. ನೋಡಿ, ಇಲ್ಲಿ ಹುರಿತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನೇನು ಮಾಡಬೇಕು, ಹುರ್ಕೋಬೇಕು. ನಾವು ತುಪ್ಪದಲ್ಲಿ ಹುರಿಬೇಕು. ಎಣ್ಣೆ ಎಣ್ಣೆ ರಿಫೈನ್ಡ್ ಆಯಿಲು ಯಾವುದು ಹಾಕಬಾರ್ದು. ನೋಡಿ, ಹುರಿತಾ ಇದ್ದೀನಿ ನಾನು. ಈಗ ನೋಡಿ, ಮಾವಿನ ಹಣ್ಣಿಂದು ಹೂರಣ ರೆಡಿಯಾಗಿದೆ. ವಾವ್, ಎಷ್ಟು ಚೆನ್ನಾಗಿ ಮಾವಿನ ಹಣ್ಣಿನ ಕಲರ್ ಬಂದಿದೆ ನೋಡಿ. ಈ ರೀತಿ ಏನು ಮಾಡಬೇಕು, ಇದು ಸ್ವಲ್ಪ ಆರಬೇಕು. ಆಮೇಲೆ ಇನ್ನೂ ಕಣಕ ತೋರಿಸಿಟ್ಟಿದ್ದು ನೆನಿಬೇಕು. ಆಮೇಲೆ ನಾನು ಹೋಳಿಗೆ ಮಾಡೋ ಮುಂದೆ ನಿಮ್ಗೆ ಅದನ್ನು ಹೆಂಗೆ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಚಾಚು ತಪ್ಪದೆ ನೀವು ಪೂರ್ಣ ಈ ವಿಡಿಯೋ ಏನು ಮಾಡಬೇಕು ನೋಡ್ತಾ ಇರಿ. ಹ್ಞೂ ನೋಡಿ, ಈಗ ಕಣಕನೂ ನೆನೆದಿದೆ. ಆಮೇಲೆ ನೋಡಿ, ಇದು ಎಷ್ಟು ಚೆನ್ನಾಗಿ ಆಗಿದೆ ಕಲರ್ ನೋಡಿ, ಅದರದ್ದು ಮಾವಿನ ಹಣ್ಣಿಂದು ತುಂಬ ಬಂದಿದೆ. ಇದರಲ್ಲಿ ಇಟ್ಟು ಇದನ್ನು ಹೋಳ್ಗೆ ಹೆಂಗೆ ಮಾಡ್ಕೋತೀವಿ ಹಂಗೆ ಇದು ಮಾಡ್ಕೋತ ಹೋಗ್ಬೇಕು. ಹೋಗಿಬಿಟ್ಟು ಹೆಚ್ಚಿಗೆ ಏನು ಬರ್ತದಲ್ಲ ಇದನ್ನು ಹಿಂಗೆ ತೆಗಿಬೇಕು. ತೆಗೆದುಬಿಟ್ಟು ಇದನ್ನು ಇಲ್ಲೇ ಮಡಿಸ್ಬಿಟ್ಟು ನಿಧಾನವಾಗಿ ಇದನ್ನು ಲಟ್ಟಿಸಿದ್ರೆ ಬೇಕಾದಷ್ಟು ತೆಳಗೆ ಬರ್ತಾವೆ ನಿಮ್ಗೆ. ನೋಡಿ, ಹಿಂಗಾಗಿದೆ ಈಗ. ನೋಡಿ, ಈಗ ಮೊದಲು ಸ್ವಲ್ಪ ಇದನ್ನು ಹಿಂಗೆ ಒತ್ಕೋಬೇಕು. ಅಂದರೆ ಹಿಟ್ಟು ಇದು ಏನಾಗ್ತದೆ, ಹೂರಣ ದಂಡಿ ತನಕ ಬರ್ತದೆ. ಆಮೇಲೆ ಇದನ್ನು ಸ್ವಲ್ಪ ಸಾವಕಾಶಾಗಿ ಲಟ್ಟಿಸ್ಬೇಕಷ್ಟೇ. ಮೈದಾ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ಅದು. ಹಾಕಿ ಸ್ವಲ್ಪ ಮೇಲೆ ಮತ್ತೆ ಎಣ್ಣೆ ಹಚ್ಚಬೇಕು. ನೋಡಿ, ಎತ್ತಿ ಹಾಕ್ಬೇಕು ಹಿಂಗೆ. ಹ್ಞೂ ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ವಾವ್, ಹಿಂಗೆ ತಿರುಗಿ ಹಾಕ್ಬೇಕು ಹಿಂಗೆ. ನೋಡಿ, ನೋಡಿ, ಈಗ ಮಾವಿನ ಹಣ್ಣಿನ ಹೋಳಿಗೆ ರೆಡಿಯಾಗಿವೆ. ಇದಕ್ಕೊಂದು ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿಂದರೆ ತುಂಬ ರುಚಿ ಹತ್ತವೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನೇನು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗಿದೆ. ಪದರ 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 ಆಗಿ ತುಂಬ ಉಬ್ಬಿವೆ. ಇದೇ ರೀತಿ ನೀವು ಈಸಿ ಮೆಥಡು, ಮಾವಿನ ಹಣ್ಣು ಭಾಳ ಆದಾಗ ಬರೀ ಸಿಕ್ಕಣಿ ಮಾಡ್ಕೊಂಡು ತಿನ್ನೋದು ಬಿಟ್ಟು ಈ ರೀತಿ ಒಂದು ನೀವು ಹೋಳಿಗೆ ಮಾಡ್ಕೊಂಡು ತಿನ್ನಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much.